ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಅಂದರೆ ಮಟನ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಏನಪ್ಪ ಅಂದರೆ ಇವಾಗ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲರಿಗೂ ಸಿಹಿ ತಿಂಡಿ ತಿಂದು ತಿಂದು ಸಾಕಾಗಿರತ್ತೆ. ಸೊ ಏನಾದರೂ ಖಾರ ಖಾರವಾಗಿ ಸ್ಪೆಷಲ್ಲಾಗಿ ಮಾಡಬೇಕಂದ್ರೆ ಈ ರೀತಿ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಳು ನನ್ನ ಮುದ್ದು ಸೊಸೆ ನೋಡಿ, ಈ ರೀತಿ ಅಂದರೆ ತಗೊಂಡಿದ್ದೆ, ಹಾಗೆ ನಾನು ವೀಡಿಯೋ ಮಾಡಿದೆ. ಫಸ್ಟಿಗೆ ನೋಡ್ತಿರ್ಬೋದು ನೀವು, ಇದು ನಮ್ಮ ಊಟಿನ ಏನಂತಾರೆ ಥಾಟು. ಸೊ ಈ ರೀತಿ ನಾನು ಇವಾಗ ಇದರ ಒಳಗಡೆ ಮಾಡಿರೋ ಎಲ್ಲ ಪದಾರ್ಥವನ್ನು ನಾನು ತೋರಿಸ್ತೀನಿ. ಅಂದರೆ ಮಟನ್ ಸಾರು ಸುಕ್ಕ ಮಾಡಿದ್ದೀನಿ ನೋಡಿ. ಸೊ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರೆಸಿಪಿ ಹೆಂಗೆ ಅನಿಸುತ್ತೆ ಅಂತ ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೆಲ್ ಐಕನ್ನ ಒತ್ತಿ ಆಲ್ ಬಟನ್ ಅಂತ ಪ್ರೆಸ್ ಮಾಡಿ. ಮತ್ತು ನನ್ನ ಎಲ್ಲ ವೀಡಿಯೋಗೂ ಕೂಡ ನೀವು ಸಪೋರ್ಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆಯಿತಾ? Thank you. ಇಷ್ಟೊಂದು ತಾಳ್ಮೆಯಿಂದ ನನ್ನ ವಿಡಿಯೋ ನೀವು ನೋಡ್ತಾ ಇರೋದಕ್ಕೆ. ಫಸ್ಟಿಗೆ ನೋಡ್ತಿರ್ಬೋದು, ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ. ಸೊ ಈ ಕಡೆ ನಾನು ಮಟನನ್ನು ಸ್ವಚ್ಛವಾಗಿ ತೊಳೆದು ಏನಿದೆ ನಾನು ಜಸ್ಟ್ ಎಣ್ಣೆ ಅಷ್ಟೇ ಹಾಕಿಬಿಟ್ಟು ಅದನ್ನು ನಾನು ಬೇಯಲು ಇಟ್ಟಿದ್ದೀನಿ ನೋಡಿ. ಸೊ ಅದು ಬೆಂದ ಮೇಲೆ ಈ ಕಡೆ ನೋಡ್ತಿರ್ಬೋದು, ರೊಟ್ಟಿ ಕೂಡ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಮಗು ಅಳ್ತಾ ಇತ್ತು, ಹಾಗಾಗಿ ಅವಳು ಹೋಗಿದ್ದು. ಸೊ ಇಲ್ಲಿ ನೋಡಿ, ಕೊಬ್ಬರಿ, ಜೀರಿಗೆ, ಎಳ್ಳು, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ತಗೊಂಡಿದ್ದೀವಿ. ಫಸ್ಟಿಗೆ ನಾನು ಕೊಬ್ಬರಿಯನ್ನು ಹುರಿತಾ ಇದ್ದಾರೆ ನೋಡಿ. ಹಾಗೆ ಇವಳು ಒಂಚೂರು ಮಾತಾಡ್ತಾ ಮಾತಾಡ್ತಾ ನಾನು ಅವರೂ ಈ ರೀತಿ ರೆಸಿಪಿನ ನಾವು ಇವಾಗ ಮಾಡ್ತಾಯಿದ್ದೀವಿ. ಫಸ್ಟಿಗೆ ನೋಡಿ, ಇದು ಈರುಳ್ಳಿ ಮತ್ತು ಕೊಬ್ಬರಿನ ಚೆನ್ನಾಗಿ ಹುರಿದಾದ್ಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಅದನ್ನು ಹಾಕಿಬಿಟ್ಟು ಹುರಿತಾ ಇದ್ದೀವಿ. ಈ ಕಡೆ ನಮ್ಮಮ್ಮ ಫರಾಳ ಕಟ್ತಿದ್ದಾಳೆ ನೋಡಿ. ನಮ್ಮ ಅಕ್ಕನ ಮನೆಗೆ ನಮ್ಮಣ್ಣ ಹೋಗ್ತಾ ಇರೋದು. ಸೊ ಲಾಸ್ಟಿಗೆ ಎಳ್ಳು ಮತ್ತು ಜೀರಿಗೆನ ಕೂಡ ನಾವು ಅದರೊಳಗಡೆ ಆ್ಯಡ್ ಮಾಡಿಬಿಟ್ಟು ಹುರ್ಕೊಂಡಿದ್ದೀವಿ. ಸೊ ನನ್ನ ಹಳೆ ಅಂತೂ ಈಗ ಕೂತಿದ್ದಾನೆ. ಇವಾಗ ಮಾಡಿರೋ ಎಲ್ಲ ಮಸಾಲೆ ಪದಾರ್ಥಗಳ ರುಬ್ಕೊಂಡು ಬಂದ್ವಿ ನುಣ್ಣಗೆ. ಇವಾಗ ಫಸ್ಟಿಗೆ ನಾನು ಒಂದು ಇದಕ್ಕೆ ಎಣ್ಣೆನ ಹಾಕಿದ್ದೀವಿ ನೋಡಿ. ಅದಕ್ಕೆ ನಾವು ರುಬ್ಕೊಂಡಿರೋ ಮಸಾಲೆನ ಹಾಕಿದ್ದೀನಿ. ಇದು ನಿಜ ನೀವು ನಂಬ್ತಿರೋ ಮಾಡಿ ನೋಡಿ, ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇದು ಬಂದ್ಬಿಟ್ಟು ಹಳೆ ಪಾತ್ರೆ ಇದೆ ನೋಡಿ, ಏನು ಅಂದ್ಕೋಬೇಡಿ. ಸೊ ಈ ರೀತಿ ಅದನ್ನು ಚೆನ್ನಾಗಿ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಇದರ ಒಳಗಡೆ ಎಲ್ಲ ಗರಂ ಮಸಾಲೆ ಕೂಡ ಆ್ಯಡ್ ಮಾಡಿದೆ ನೋಡಿ ನಾನು. ಈ ಗರಂ ಮಸಾಲೆನ ಅದಕ್ಕೆ ಆ್ಯಡ್ ಮಾಡ್ತೀವಿ, ಶಾಹಿ ಗರಂ ಮಸಾಲೆ ಅಂತ. ಅದಕ್ಕೆ ಒಂಚೂರು ಅರಿಶಿನ ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಈ ರೀತಿ ನಾವು ಚೆನ್ನಾಗಿ ಕೈ ಅಲ್ಲಾಡಿಸ್ಬೇಕು, ಯಾಕಂದರೆ ಅದು ಮಿಕ್ಸ್ ಆಗಬೇಕು, ಹಾಗಾಗಿ. ಸೊ ಅಷ್ಟರಲ್ಲಿ ಇನ್ನೊಂದು ಸತಿ ಹೇಳ್ತೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಲೈಕು, ಶೇರು, ಕಮೆಂಟ್ ಮಾಡಿ. ಇವಾಗ ಅದು ಚೆನ್ನಾಗಿ ಇದು ಆದಮೇಲೆ ಅಚ್ಚ ಖಾರದ ಪುಡಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ.
ಅಚ್ಚ ಖಾರದ ಪುಡಿನ ಸೇರಿಸಿದ ಮೇಲೆ ಇದು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೇಬೇಕು. ಸೊ ಅದು ಎಲ್ಲನೂ ತಳ ಬಿಟ್ಟು, ಅಂದರೆ ತಳ ಹಿಡಿತೈತೆ ಅನ್ನೋವರೆಗೂ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರು ಎಷ್ಟು ಬೇಕಷ್ಟು ಗ್ರೇವಿ ಮಾಡ್ಕೋಬೋದು. ಈ ರೀತಿ ನಾನು ಗ್ರೇವಿನ ರೆಡಿ ಮಾಡಿದೆ ನೋಡಿ. ಸೊ ನೋಡ್ತಿರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಮತ್ತು ಮಸಾಲೆ ಪದಾರ್ಥ ಜಾಸ್ತಿ ಆಡಿಲ್ಲ ಅದರಲ್ಲಿ. ಸೊ ಹೀಗೆ ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಈ ರೀತಿ ಬಂದಿದೆ ಇದು. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಸೊ ಎಲ್ಲ ಬೆಂದ ಮೇಲೆ ಈ ರೀತಿ ಅದು ಎಣ್ಣೆನ ಬಿಟ್ಕೊಂಡು ಇಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ನಾನು ಅದೇ ತಾಟನ್ನು ಇವಾಗ ರೆಡಿ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.